ಅಂಜಲಿ, ಯಾಕಿಷ್ಟು ಲೇಟು?
ಅಣ್ಣ, ಪ್ರಾಜೆಕ್ಟ್ ವರ್ಕ್ ಸಬ್ಮಿಟ್ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ನೀನಿವಾಗ ಕಾಲೇಜಿಂದ ತಾನೇ ಮನೆಗೆ ಬರ್ತಿರೋದು?
ಹೌದು ಅಣ್ಣ, ಯಾಕೆ ಹೀಗೆ ಕೇಳ್ತಿದ್ಯಾ?
ಕಾಲೇಜ್ ಬ್ಯಾಗ್ ಎಲ್ಲಿ ಮತ್ತೆ?
ಅಣ್ಣ, ಅದು ಅಂಜಲಿ ಬೆಳಗ್ಗೆ ಅಂಕಿತ್ ಜೊತೆ ಹೋಗಬೇಕು ಅಂತ ಅವ್ರ ಅಮ್ಮನ ಮುಂದೆ ಕಾಲೇಜ್ ಬ್ಯಾಗ್ ತಗೊಂಡೇನೋ ಆಚೆ ಹೋಗ್ತಾಳೆ. ಆದರೆ ಕಾಂಪೌಂಡಲ್ಲಿ ಒಂದು ಗಿಡದ ಪಕ್ಕ ಬ್ಯಾಗ್ನ ಇಟ್ಟು ಸೀದಾ ಅಂಕಿತ್ ಜೊತೆ ಹೋಗ್ತಾಳೆ.
ಇದೇನಮ್ಮ, ನೀನು ಕಾಲೇಜ್ ಬ್ಯಾಗ್ ತಗೊಂಡು ಬರ್ತಿದ್ಯಾ?
ಇದೇನೆ ಅಂಜಲಿ, ಆ ಕಾಲೇಜ್ ಬ್ಯಾಗು ಗಿಡದ ಪಕ್ಕ ಇತ್ತು? ಅದ ಕಾಲೇಜಿಂದ ಬಂದ ತಕ್ಷಣ ಆ ಗುಲಾಬಿ ಗಿಡ ಕಣ್ಣಿಗೆ ಬಿತ್ತು. ಹೂ ಬಿಟ್ಟಿದ್ರೆ ನಾಳೆ ಕಾಲೇಜಿಗೆ ಮುಡ್ಕೊಂಡು ಹೋಗೋಣ ಅಂತ ನೋಡೋಣ ಅಂತ ಹೋದೆ. ಅದಿನ್ನೂ ಮೊಗ್ಗಾಗಿತ್ತು. ಕಾಲೇಜ್ ಬ್ಯಾಗ್ ಅಲ್ಲೇ ಇಟ್ಬಿಟ್ಟು ಸೀದಾ ಒಳಗಡೆ ಬಂದ್ಬಿಟ್ಟೆ.
ಅಲ್ಲ, ನೀನೇನು ಚಿಕ್ಕ ಹುಡುಗಿನ?
ಅದು ಮರ್ತೋಯ್ತು ಅಣ್ಣ. ಈ ವಯಸ್ಸಿಗೆ ಹೀಗಾದ್ರೆ ಹೇಗೆ? ಒಂದು ಬ್ಯಾಗ್ ತರಕ್ ನೀನು ಮರ್ತೋಗ್ಬಿಟ್ರೆ ಇನ್ನು ಓದಿದ ಪಾಠ ಎಲ್ಲ ಹೇಗೆ ನೆನ್ಪಿಟ್ಕೋತೀಯ? ಅಮ್ಮ, ದಿನಾಗ್ಲೂ ಹಾಗೆ ಮಾಡ್ತಿದ್ನಾ? ಇಲ್ಲ ತಾನೆ? ಏನೋ ಬೈ ಮಿಸ್ಟೇಕ್ ಒಂದಿನ ಆಗುತ್ತೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತೀಯಲ್ಲ.
ಅಂಜಲಿ, ತಪ್ಪು ನೀನು ಮಾಡ್ಬಿಟ್ಟು ಅಮ್ಮನ ಮೇಲೆ ಯಾಕೆ ರೇಗಾಡ್ತಿದ್ಯಾ?
ಕೊಡು ನನ್ನ ಬ್ಯಾಗ್. ನೋಡು ಹೇಗ್ ಮಾತಾಡ್ ಹೋದ್ಲು.
ಅಮ್ಮ, ಅವಳಿಗೆ ಇನ್ನೂ ಹುಡುಗಾಟದ ವಯಸ್ಸು, ಅದಕ್ಕೆ ಈ ರೀತಿ ಎಲ್ಲ ಮಾಡ್ತಾಳೆ. ನಾನು ಅವಳಿಗೆ ಹೇಳ್ತೀನಿ ಬಿಡು.
ಸದ್ಯ ಬೆಳಗ್ಗೆಯಿಂದ ಯಾರೂ ಆ ಬ್ಯಾಗ್ ನೋಡೇ ಇಲ್ಲ. ಬೆಳಗ್ಗೆ ಯಾರಿಗಾದ್ರೂ ಗಿಡದ ಸಂದಿ ಈ ಬ್ಯಾಗ್ ಇದೆ ಅಂತ ಗೊತ್ತಾಗಿದ್ದಿದ್ರೆ ಇವತ್ತು ನನ್ನ ಕತೆ ಅಷ್ಟೇ. ಅರುಣಣ್ಣ ನನ್ನನ್ನು ಏನ್ ಮಾಡ್ತಿದ್ನೋ ಏನೋ. ಆದ್ರೂ ಎಲ್ಲರೂ ನನ್ನ ಏನಕ್ಕಾದ್ರೂ ಬೈತಾನೆ ಇರ್ತಾರೆ. ಅಂಕಿತ್ ಒಬ್ನೇ ನನ್ನ ತುಂಬ ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ಸೋದು. ಅದಕ್ಕೆ ನನ್ಗೆ ಯಾವಾಗಲೂ ಅವನ ಜೊತೆ ಇರಬೇಕು ಅಂತಾನೆ ಅನ್ಸುತ್ತೆ. ಈಗ ಅಂಜಲಿಗೆ ಅಂಕಿತ್ ಒಬ್ಬನ್ ಬಿಟ್ರೆ ಬಾಕಿಯವರೆಲ್ಲ ಕೆಟ್ಟವರು, ಇವ್ರಿಗೆ ಯಾರಿಗೂ ನನ್ ಕಂಡ್ರೆ ಆಗಲ್ಲ ಅಂತ ಅನ್ನಿಸ್ತಿರುತ್ತೆ.
ಅಂಜಲಿ, ಅಮ್ಮ ಹೇಳಿದ್ರಲ್ಲಿ ತಪ್ಪೇನಿತ್ತು ಹೇಳು? ಕಾಲೇಜ್ ಬ್ಯಾಗ್ನೇ ಮರೆಯೋಳು, ಓದಿದ ಪಾಠ ಎಲ್ಲ ಹೇಗೆ ನೆನ್ಪಿಟ್ಕೋತೀಯ? ನೋಡು, ಮುಂದಿನ ವರ್ಷ ಸೆಕೆಂಡ್ PUC, ಈಗಲಿಂದಾನೇ ನೀನು ಚೆನ್ನಾಗಿ ಓದಬೇಕು. ಫಸ್ಟ್ PU exam ಆದ ತಕ್ಷಣ ನೀನು ಟ್ಯೂಷನ್ಗೆ ಸೇರ್ಕೊಂಬಿಡು.
ಅಂಜಲಿ ಆ ಮನೇಲಿ ಯಾರಿಗಾದ್ರೂ ಹೆದರ್ತಾಳೆ ಅಂದ್ರೆ ಅದು ಅರುಣ್ಗೆ ಮಾತ್ರ. ಸರಿ ಅಣ್ಣ.
ಹಾಂ, ಇತ್ತೀಚೆಗೆ ಟ್ರಿಪ್ಪು ಅದು ಇದು ಅಂತ ಓಡಾಟನೇ ಆಯಿತು. ನೀನು ಪುಸ್ತಕ ಹಿಡ್ಕೊಂಡು ಕುತ್ಕೊಂಡು ಓದಿದ್ದು ನಾನು ಒಂದು ದಿನನೂ ನೋಡೇ ಇಲ್ಲ. ನೋಡು, ನನಗೊಂದು ಅರ್ಧ ಗಂಟೆ ಕೆಲಸ ಇದೆ, ಅದು ಮುಗಿಸ್ಕೊಂಡು ಬರ್ತೀನಿ. ನಾನೇ ನಿನ್ನ ಚಾಪ್ಟರ್ ವೈಸ್ ಕ್ವೆಶನ್ಸ್ ಕೇಳ್ತೀನಿ.
ಅಣ್ಣ, ನಾನೇನು ಚಿಕ್ಕ ಹುಡುಗಿನ? ಹೇಗೆ ಓದ್ಕೋಬೇಕು ಅಂತ ನನಗೂ ಗೊತ್ತು.
ಅದನ್ನೇ ಅಮ್ಮನೂ ಹೇಳಿದ್ದು, ಬ್ಯಾಗ್ ಮರ್ತು ಬರೋಷ್ಟು ಚಿಕ್ಕ ಹುಡುಗಿ ಅಲ್ಲ ನೀನು ಅಂತ. ಸರಿ, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆಮೇಲೆ ಕುತ್ಕೊಂಡು ಓದ್ಕೋಬೇಕು.
ಸರಿ. ಅಂಜಲಿಗೆ ಅರುಣ್ ಮೇಲೆ ತುಂಬಾನೇ ಸಿಟ್ಟು ಬಂದಿರುತ್ತೆ. ಅರುಣ್ ಸ್ವಲ್ಪ ಹೊತ್ತು ಆಚೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಿರ್ತಾನೆ. ಅಷ್ಟರಲ್ಲಿ ಅಂಜಲಿ ಫ್ರೆಂಡ್ ಚೈತ್ರ ಎದುರುಗಡೆ ಸಿಗ್ತಾಳೆ.
ಏನಮ್ಮ ಚೈತ್ರ, ಹೇಗಿದ್ಯಾ? ಹೇಗೆ ಓದ್ತಿದ್ಯಾ?
ಚೆನ್ನಾಗಿದ್ದೀನಿ ಅಣ್ಣ, ಚೆನ್ನಾಗಿ ಗೊತ್ತಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಮ್ಮ. ಏನು ಈ ಕಡೆ?
ನಿಮ್ಮನೆಗೆ ಹೊರಟಿದ್ದೆ ಅಣ್ಣ. ಅಂಜಲಿ ಇವತ್ತು ಕಾಲೇಜಿಗೆ ಬಂದಿರ್ಲಿಲ್ವಲ್ಲ, ಅವಳಿಗೇನಾದ್ರೂ ಹುಷಾರಿಲ್ವಾ ಏನು ಅಂತ ಕೇಳೋಣ ಅಂತ ಹೋಗ್ತಾ ಇದ್ದೆ.
ಅಂದ್ರೆ ಅಂಜಲಿ ಇವತ್ತು ಕಾಲೇಜ್ಗೆ ಹೋಗಿಲ್ವಾ? ಏನೋ ನಡೀತಾ ಇದೆ. ಹಾಗೇನಿಲ್ಲ, ಸ್ವಲ್ಪ ತಲೆನೋವು ಅಂತಿದ್ಲು ಅಷ್ಟೇ. ಸರಿ, ನೀನು ಹೋಗು.
ಸರಿ ಅಣ್ಣ.
ಇವಳು ಕಾಲೇಜ್ಗೆ ಹೋಗಿಲ್ಲ ಅಂದಮೇಲೆ ಮತ್ತೆ ಬೆಳಗಿಂದ ಸಾಯಂಕಾಲದವರೆಗೂ ಎಲ್ಲ ಹೋಗಿದ್ಲು? ಈಗ ತಾನೇ ಮನೆಯಿಂದ ಹೊರಗಡೆ ಹೋಗ್ತಿದ್ದೀನಿ ಅಂತ ಹೇಳಿ ಬಂದಿದ್ದೀನಿ. ಮತ್ತೆ ವಾಪಸ್ ಹೋದ್ರೆ ಎಲ್ರಿಗೂ ಡೌಟ್ ಬರುತ್ತೆ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಕೊಂಡು ಮನೆಗೆ ಹೋದ್ರಾಯ್ತು.
ಅಂಜಲಿ, ಚೈತ್ರ ಬಾರೆ. ಅಂಜಲಿ, ಹುಷಾರಾಗಿದ್ಯಾ ತಾನೆ? ಯಾಕೆ ಇವತ್ತು ಕಾಲೇಜಿಗೆ ಬಂದಿರ್ಲಿಲ್ಲ? ಮೆತ್ತಗ್ ಮಾತಾಡು. ಯಾಕೆ ಯಾಕೆ ಮೆತ್ತಗ್ ಮಾತಾಡ್ಬೇಕು? ಚೈತ್ರ, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಕಣೆ. ಏನ್ ಹೇಳೆ? ಚೈತ್ರ, ನಿಂಗೆ ಅಂಕಿತ್ ಗೊತ್ತಲ್ವಾ? ಓ, ಕಾಲೇಜ್ ಬಿಟ್ಟು ಸುಮ್ಮನೆ ಪೋಲಿ ಅಲಿತಾ ಇದ್ದಾನಲ್ಲ ಅವನ್ ತಾನೆ? ಚೈತ್ರ ಅಂಕಿತ್ ಬಗ್ಗೆ ಆ ರೀತಿ ಮಾತಾಡಿದ್ದು ಅಂಜಲಿಗೆ ತುಂಬಾನೇ ಕೋಪ ಬರುತ್ತೆ. ಚೈತ್ರ, ಇನ್ನೊಬ್ರ ಬಗ್ಗೆ ಸಿಲ್ಲಿಯಾಗಿ ಮಾತಾಡ್ಬೇಡ. ಅಯ್ಯೋ, ನಾನು ಇರೋ ವಿಷಯನೇ ತಾನೇ ಹೇಳಿದ್ದು. ಅದ್ ಸರಿ, ಅಂಕಿತ್ ಬಗ್ಗೆ ಮಾತಾಡಿದ್ರೆ ನಿನಗೆ ಕೋಪ ಬರುತ್ತೆ? ಯಾಕೆ ಅಂದ್ರೆ ನಾನು ಅಂಕಿತ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ. ಅವನು ಅಷ್ಟೇ ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ. ಇವತ್ತು ಅವನು ನನ್ನ ಮೂವಿ ಕರ್ಕೊಂಡು ಹೋಗಿದ್ದ ಗೊತ್ತಾ? ಏನು, ಅಂಕಿತ್ ಜೊತೆ ಮೂವಿಗೆ ಹೋಗಿದ್ಯಾ? ಏನ್ ಹೇಳ್ತಿದ್ಯಾ ಅಂಜಲಿ ನೀನು? ನಿಜಾನೇ ಹೇಳ್ತಾ ಇದ್ದೀನಿ ಚೈತ್ರ. ಚೈತ್ರ, ನನಗೆ ಅವನನ್ನ ಮೀಟ್ ಮಾಡೋಕ್ಕೆ ತುಂಬಾನೇ ಕಷ್ಟ ಆಗ್ತಿದೆ. ಈ ವಿಷಯದಲ್ಲಿ ನೀ ನನಗೆ ಸಹಾಯ ಮಾಡ್ತೀಯಾ? ಅಂಜಲಿ, ನಿನಗೆ ಲವ್ ಮಾಡೋಕ್ಕೆ ಬೇರೆ ಯಾರು ಸಿಕ್ಲೇ ಇಲ್ವಾ? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾನೆ? ಅವನಿಗಿರೋ ಫ್ರೆಂಡ್ಸು ಒಬ್ರು ಸರಿ ಇಲ್ಲ. ಅವನಿಗೆ ಬ್ಯಾಡ್ ಹ್ಯಾಬಿಟ್ಸ್ ಇದೆ ಅಂಜಲಿ. ಆ ರೀತಿ ಏನೂ ಇಲ್ಲ. ನೀನು ಅವನ ಬಗ್ಗೆ ಇಲ್ಲ ಇರೋದೆಲ್ಲ ಹೇಳ್ಬೇಡ. ಈ ವಿಷಯದಲ್ಲಿ ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಇಲ್ವಾ? ಖಂಡಿತ ಮಾಡಲ್ಲ.
ಹಾಗಾದ್ರೆ ಇವತ್ತಿಗೆ ನನ್ನ ನಿನ್ನ ಫ್ರೆಂಡ್ಶಿಪ್ ಕಟ್. ಅಂಜಲಿ, ಏನು ಅಂತ ಮಾತಾಡ್ತಿದ್ಯಾ? ನಾನು ನೀನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫ್ರೆಂಡ್ಸ್. ನೀನ್ ಯಾರ್ದಕ್ಕೋಸ್ಕರನ ನನ್ನ ಫ್ರೆಂಡ್ಶಿಪ್ ಬಿಡ್ತಾ ಇದೆಯಾ? ನಿಜ ಹೇಳ್ತಿದ್ದೀನಿ ಅಂಜಲಿ, ಅವನ್ ಚೂರು ಸರಿ ಇಲ್ಲ, ಅವನ್ ಸಹವಾಸ ಬಿಟ್ಬಿಡು. ಅವನಲ್ಲ, ನೀನ್ ಸರಿ ಇಲ್ಲ. ನೀನ್ ನನಗೆ ಹೆಲ್ಪ್ ಮಾಡಲ್ಲ ಅಂದಮೇಲೆ ನನಗೆ ನಿನ್ ಫ್ರೆಂಡ್ಶಿಪ್ ಬೇಕಾಗಿಲ್ಲ. ಇಲ್ಲಿಂದ ಮೊದಲು ಹೊರಡು. ಅಂಜಲಿ, ನನ್ನ ಮಾತು ಕೇಳೆ. ನಾನು ಯಾರ ಮಾತು ಕೇಳಲ್ಲ, ಅದರಲ್ಲೂ ನಿನ್ನ ಮಾತಂತೂ ಕೇಳೋದೇ ಇಲ್ಲ. ನೀನು ನನ್ನ ಫ್ರೆಂಡ್ ಅಲ್ಲ, ಎನಿಮಿ. ನಿನಗೆ ನಾನು ಅಂಕಿತ್ ಚೆನ್ನಾಗಿರೋದು ಇಷ್ಟ ಇಲ್ಲ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಇಲ್ಲ ಅಂಜಲಿ, ನಾನೇನು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಇಲ್ಲಿಂದ ಹೊರಡು ಅಂದೆ. ಚೈತ್ರ ಎಷ್ಟೇ ಹೇಳಿದ್ರು ಅಂಜಲಿ ಅರ್ಥನೇ ಮಾಡ್ಕೊಳ್ಳಲ್ಲ. ಚೈತ್ರನ್ನ ಬೈದ್ ಕಳಿಸ್ಬಿಡ್ತಾಳೆ. ಸರಿ ಬಿಡು, ನಿನಗೆ ನನ್ನ ಫ್ರೆಂಡ್ಶಿಪ್ ಇಷ್ಟ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ, ನಾನೇನು ಬರ್ತೀನಿ. ನನ್ನ ಲವ್ಗೆ ಹೆಲ್ಪ್ ಮಾಡೋದು ಇಲ್ಲ, ಅದ್ರಲ್ಲಿ ಬೇರೆ ಅಂಕಿತ್ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಇವಳಿಗೇನು ಗೊತ್ತು ನನ್ನ ಅಂಕಿತ್ ಬಗ್ಗೆ? ರಾತ್ರಿ ಊಟ ಎಲ್ಲ ಆದ್ಮೇಲೆ ಅರುಣ್ ಅಂಜಲಿನ ಒಂದು ವಾಕ್ ಹೋಗೋಣ ಬಾ ಅಂತ ಕರ್ಕೊಂಡು ಹೊರಗಡೆ ಬರ್ತಾನೆ.
ಅಂಜಲಿ, ಚೈತ್ರ ಯಾಕೆ ಬಂದಿದ್ಲು?
ಅಣ್ಣ, ಅವಳಿಗೆ ಯಾವುದೋ ನೋಟ್ಸ್ ಬೇಕಿತ್ತಂತೆ, ಅದಕ್ಕೆ ನನ್ನನ್ನು ಕೇಳೋಣ ಅಂತ ಬಂದಿದ್ಲು.
ಹೌದಾ? ಅಲ್ಲ, ಕಾಲೇಜ್ಗೆ ಹೋಗ್ತಿರೋಳು ಅವಳೇ ನೋಟ್ಸ್ ಬರ್ಕೊಂಡಿಲ್ಲ ಅಂದಮೇಲೆ ನೀನು ಇವತ್ತು ಕಾಲೇಜ್ಗೆ ಹೋಗಿಲ್ಲ, ನೀನು ಹೇಗೆ ನೋಟ್ಸ್ ಕಂಪ್ಲೀಟ್ ಮಾಡಿರ್ತೀಯಾ? ನನಗೆ ಅರ್ಥ ಆಗ್ತಿಲ್ಲ.
ಅಂದ್ರೆ ಅಣ್ಣ ಅಂಕಿತ್ ಜೊತೆ ನನ್ನನ್ನು ನೋಡ್ಬಿಟ್ಟಿದಾನ? ಅಯ್ಯೋ ದೇವ್ರೆ, ಏನ್ ಮಾಡೋದಪ್ಪ ಈಗ? ಅಣ್ಣ, ಯಾರು ಹೇಳಿದ್ದು ನಾನು ಕಾಲೇಜ್ಗೆ ಹೋಗಿಲ್ಲ ಅಂತ? ಇವತ್ತು ನಾನು ಕಾಲೇಜಿಗೆ ಹೋಗಿದ್ದೆ.
ಹೌದಾ? ಮತ್ತೆ ನಾನು ಸಾಯಂಕಾಲ ಮನೆಯಿಂದ ಹೊರಟಾಗ ಚೈತ್ರ ನಮ್ಮನೆ ಕಡೆ ಬರ್ತಾ ಇದ್ಲು. ಏನಮ್ಮ ಚೈತ್ರ ಇಲ್ಲೇ ಅಂದಿದ್ದಕ್ಕೆ, ಅಣ್ಣ ಅಂಜಲಿ ಇವತ್ತು ಕಾಲೇಜ್ಗೆ ಬಂದಿರ್ಲಿಲ್ವಲ್ಲ, ಅವಳಿಗೇನಾದ್ರೂ ಹುಷಾರಿಲ್ವಾ ಏನೋ ಕೇಳೋಣ ಅಂತ ಬಂದೆ ಅಂತ ಹೇಳಿದ್ಲು. ಮತ್ತೆ
ಅದ ಅಣ್ಣ, ನಾನು ಕಾಲೇಜಿಗೆ ಹೋಗಿದ್ದೆ. ಈಗ ನಾನು ಬೇರೆ ಸೆಕ್ಷನ್ನು, ಅವಳು ಬೇರೆ ಸೆಕ್ಷನ್ನು, ಒಬ್ರಿಗೊಬ್ರಿಗೆ ಸಿಗೋದೇ ಇಲ್ಲ. ಅದು ಅಲ್ಲದೆ ಪ್ರಾಜೆಕ್ಟ್ ವರ್ಕ್ ಬೇರೆ ಇತ್ತಲ್ಲ. ಮೊದಲು ನಾನು ಅವಳು ಒಂದೇ ಸೆಕ್ಷನ್ ಆದ್ರಿಂದ ಒಂದೇ ಗ್ರೂಪಲ್ಲಿ ಇದ್ವಿ. ಈಗ ಬೇರೆ ಬೇರೆ ಸೆಕ್ಷನ್ ಅಲ್ವಾ, ಅದಕ್ಕೆ ಈಗ ಬೇರೆ ಬೇರೆ ಇದ್ದೀವಿ. ಹಾಗಾಗಿ ಅವಳಿಗೆ ಗೊತ್ತಾಗಿಲ್ಲ ಅಷ್ಟೇ.
ಹೌದಾ, ಸರಿ ಬಿಡು, ನಡಿ ಮನೆಗೆ ಹೋಗೋಣ.
ಅಣ್ಣ, ನಾಳೆ ಹುಡುಗಿ ನೋಡಕ್ ಹೋಗ್ತಿದ್ಯಂತೆ ಅಮ್ಮ ಹೇಳಿದ್ರು. ತಕ್ಷಣ ಅಂಜಲಿ ಅರುಣ್ ಮೈಂಡ್ನ ಡೈವರ್ಟ್ ಮಾಡ್ಬಿಡ್ತಾಳೆ.
ಹಾ ಹೌದು, ನಾಳೆ ನೀನು ಬಾ ನಮ್ಮ ಜೊತೆ.
ಇಲ್ಲ ಅಣ್ಣ, ನನ್ನ ಫ್ರೆಂಡ್ ಸುಷ್ಮಾ ಗೊತ್ತಲ್ವಾ ನಿಂಗೆ, ಅವಳ ಮನೆಗೆ ಹೋಗ್ಬೇಕು. ಈಗ ನಾನು ಅವಳು ಒಂದೇ ಸೆಕ್ಷನ್ನು, ಸೊ ನಾವಿಬ್ರು ಸ್ವಲ್ಪ ಡಿಸ್ಕಸ್ ಮಾಡಬೇಕು. ಸಾರಿ ಅಣ್ಣ, ಬರೋಕ್ಕಾಗಲ್ಲ.
It's okay Anjali, ಮೊದಲು ನಿನ್ನ ಎಜುಕೇಷನ್ ಇಂಪಾರ್ಟೆಂಟ್ ನನಗೆ ಅಷ್ಟೇ.
ಸರಿ ನಡಿ, ಮನೆಗೆ ಹೋಗೋಣ, ನನಗೆ ತುಂಬ ನಿದ್ದೆ ಬರ್ತಾ ಇದೆ.
ಮಾರನೇ ದಿನ ಸಾಯಂಕಾಲ ಅರುಣ್ ಆಫೀಸಿಂದ ಬಂದ್ಮೇಲೆ ಅವನು ತಂದೆ ತಾಯಿ ಜೊತೆ ಹುಡುಗಿ ನೋಡೋಣ ಅಂತ ಹುಡುಗಿ ಮನೆಗೆ ಬರ್ತಾನೆ. ನಮಸ್ಕಾರ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು? ನಾವು ಚೆನ್ನಾಗಿದ್ದೀವಿ.
ರಾಜಶೇಖರ್ ಅವರು ನಿಮಗೆ ತುಂಬಾ ಪರಿಚಯ ಅನ್ಸುತ್ತೆ. ಹೌದು, ನಾನು ಅವನು ತುಂಬಾ ಕ್ಲೋಸ್ ಫ್ರೆಂಡ್ಸ್.
ನಾವು ಮೊದಲು ಅವ್ರ ಮನೆ ಪಕ್ಕನೇ ಬಾಡಿಗೆಗಿದ್ವಿ. ನಮಗೆ ಆ ಮನೆ ತುಂಬ ಚಿಕ್ಕದು ಅನ್ನಿಸ್ತು. ಹಾಗಾಗಿ ಇವಾಗ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರೋ ಮನೆಗೆ ಬಂದಿದ್ದೀವಿ. ರಾಜಶೇಖರ್ ಅವರು ನಿಮ್ಮ ಹುಡುಗಿ ಬಗ್ಗೆ ತುಂಬಾನೇ ಹೇಳಿದ್ದಾರೆ ನಮ್ಮವ್ರ ಹತ್ರ. ಹುಡುಗಿ ತುಂಬ ಒಳ್ಳೆಯವಳು, ಒಳ್ಳೆ ಮನೆತನ ಅಂತ. ಅವ್ರು ಹೇಳಿರೋದ್ರಲ್ಲಿ ಎಳ್ಳಷ್ಟು ತಪ್ಪಿಲ್ಲ ಬಿಡಿ. ನಮ್ಮ ಹುಡುಗಿ ತುಂಬಾನೇ ಒಳ್ಳೆಯವಳು. ಏನಪ್ಪ ಇವ್ರ ಮಗಳ ಬಗ್ಗೆ ಇವರೇ ಹೊಗಳ್ಕೊತಿದಾರಲ್ಲ ಅಂತ ಅನ್ಕೋಬೇಡಿ, ಇರೋ ವಿಷಯನೇ ಹೇಳ್ತಾ ಇರೋದು. ಆದರೆ ಅವಳನ್ನ ನಾವು ಬರೀ ಸೆಕೆಂಡ್ PUCವರೆಗೂ ಅಷ್ಟೇ ಓದಿಸಿರೋದು. ಮುಂದೆ ಓದ್ಸೋಕ್ಕೆ ಅನುಕೂಲ ಆಗಲಿಲ್ಲ, ಹಾಗಾಗಿ ಮನೇಲೇ ಇದ್ದಾಳೆ. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ.
ನೋಡಿ, ನಮಗೆ ಒಳ್ಳೆ ಗುಣ ಇರೋ ಹುಡುಗಿ ಬೇಕು. ನಿಮ್ಮ ಹುಡುಗಿಗೆ ಮುಂದಕ್ಕೆ ಓದಕ್ಕೆ ಇಷ್ಟ ಅನ್ನೋದಾದ್ರೆ ನಾವು ಓದಿಸ್ಕೋತೀವಿ. ಆದ್ರೆ ನಮ್ಮ ಹುಡುಗ ಹುಡುಗಿ ನೋಡ್ಬೇಕು ಅಂತ ಕಾಯ್ಕೊಂಡಿದ್ದಾನೆ. ನೀವು ಬೇಗ ಹುಡುಗಿನ ಕರ್ಸಿದ್ರೆ.
<laughs> ಸರಿ, ನಮ್ಮ ಹುಡುಗಿನ ಕರಿತೀನಿ. ಅಂದ್ಹಾಗೆ ಆ ಹುಡುಗಿ ಹೆಸರೇನು? ಅಪೂರ್ವ. ಅರುಣ್ಗೆ ಅಪೂರ್ವ ಹೆಸರು ತುಂಬಾನೇ ಇಷ್ಟ ಆಗುತ್ತೆ. ಹೆಸರು ತುಂಬಾ ಚೆನ್ನಾಗಿದೆ. ಅಪೂರ್ವ, ಅಪೂರ್ವ, ಬೇಗ ಬಾಮ್ಮ. ಒಂದ್ ನಿಮಿಷ ಬಂದೆ.
ಅಂದ್ಹಾಗೆ ನಿಮ್ಮ ಹುಡುಗ ಏನು ಓದಿದ್ದಾರೆ? ಅವನು ಇಂಜಿನಿಯರಿಂಗ್ ಮುಗಿಸಿದಾನೆ, ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ.
ಈ ಕಡೆ ಅರುಣ್ ಅಪೂರ್ವ ತಂದೆ ಒಬ್ರಿಗೊಬ್ರು ಮಾತಾಡ್ತಿದ್ರೆ ಅರುಂಧತಿಗೆ ಅಪೂರ್ವ ಹೇಗಿರ್ಬೋದು, ಅವಳು ಎಷ್ಟೊತ್ತಿಗೆ ನನ್ನ ಎದುರುಗಡೆ ಬರ್ತಾಳೋ ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಅವಳು ಅಪೂರ್ವ ಬರೋ ದಾರಿನೇ ನೋಡ್ತಾ ಕೂತಿರ್ತಾರೆ. ಅಪೂರ್ವ ಅರುಣ್ಗೆ ಇಷ್ಟ ಆಗ್ತಾಳ, ಅರುಣ್ ಅಪೂರ್ವಗೆ ಇಷ್ಟ ಆಗ್ತಾನ? ಅಪೂರ್ವ ಅರುಣ್ ಮದ್ವೆ ನಡೆಯುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ದಿನಕ್ಕೆ 2 ವಿಡಿಯೋ ಹಾಕಿ ಅಂತ ಹೇಳ್ತಿದ್ರಿ, ನಿನ್ನೆಯಿಂದ 2 ವಿಡಿಯೋ ಹಾಕ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಂಸಾರದಲ್ಲಿ ಸಾನಿದಾಪ ಧಾರವಾಹಿ ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.